Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ದಾರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ. ಸೊ ಈಗ ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ರೆಡಿಯಾಗಿದೆ. ನಾನು ಕೂಡ ರೆಡಿಯಾಗಿದ್ದೀನಿ. ನಾಷ್ಟಕ್ಕೆ ಬಂದು ಚಪಾತಿ ಮತ್ತು ಪಲ್ಯ ಮಾಡಿದೆ. ಸೊ ಈಗ ತಿನ್ಕೊಂಡು ಹೊರಡಬೇಕು, ಟೈಮ್ ಆಗಿದೆ. ನಮ್ಮ ಮನೆಯವ್ರು ಆಲ್ರೆಡಿ ಏಳುವರೆಗೆ ಹೋದರು ಫ್ರೆಂಡ್ಸ್ ಅವ್ರ ಕೆಲಸಕ್ಕೆ. ಸೊ ಅವ್ರು ಬೇಗನೆ ಹೋದರು. ನಾನು ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಯಾಕಂದರೆ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ. ಅದೊಂದು ಕಡೆ ಆದರೆ ಇನ್ನೊಂದು ಕಡೆ ನಮ್ಮ ಮನೆಯವ್ರು ಬೇಗ ಹೋಗ್ತೀನಿ ಅಂತಂದಿದ್ರು. ಸೊ ಹಾಗಾಗಿ ಬೇಗ ಎದ್ದು ಅವ್ರಿಗೆ ಬಾಕ್ಸ್ ಎಲ್ಲ ಮಾಡಿ ಕೊಟ್ಟೆ. ಸೊ ಈಗ ಹೋದರು. ಸಾರಿ, ಇನ್ನೊಂದು ರೀಸನ್ ಬಂದುಬಿಟ್ಟು, ಸೊ ನಂದು ವೀಡಿಯೋಸು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅರ್ಧ ಅಪ್ಲೋಡ್ ಆಗಿರುತ್ತೆ, ಅಷ್ಟರಲ್ಲೇ ನೆಟ್ ಖಾಲಿ ಹೋಗ್ತಿತ್ತು. ಡೈಲಿ ಟೂ ಜಿ ಬಿ ಇರ್ತಿತ್ತಲ್ಲ. ಸೊ ಹಾಗಾಗಿ ಇದು ಬಂದು ಫೈವ್ ಜಿ ಫೋನ್ ಆಗಿರೋದ್ರಿಂದ ನನಗೆ ಅನ್ಲಿಮಿಟೆಡ್ ಸಿಗ್ತಾ ಇದೆ. ನಾನು ಇಷ್ಟು ದಿನ ಆಫೀಸ್ ವೈಫೈ ಕನೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಸೊ ಅದು ಒಂದಿನ ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಯಾಕೆ ಬೇಡ ಅಂದ್ಕೊಂಡು ಈಗ ನಂದೇ ಫೈವ್ ಜಿ ಆಗಿರೋದ್ರಿಂದ ಎನಿ ಟೈಮ್ ಅನ್ಲಿಮಿಟೆಡ್ ನೆಟ್ ಇರುತ್ತೆ. ಸೊ ಹಾಗಾಗಿ ನಾನು ಬೇಗ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ. ನಿನ್ನೆ ನೀವು ನೋಡಿರ್ಬೋದು, ಬೆಳಗ್ಗೆನೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ. ಸೊ ಆ ಥರ ಇದ್ದರೆ ತುಂಬ ಆರಾಮಾಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತುಂಬ ಲೇಟ್ ಆಗ್ತಿತ್ತು ಅದು ವೈಫೈಯಿಂದ ಮತ್ತು ನಂದು ನೆಟ್ ಸ್ಲೋ ಇರೋದ್ರಿಂದ. ಇದು ಫೈವ್ ಜಿ ಆಗಿರೋದ್ರಿಂದ ತುಂಬ ಬೇಗನೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಅದೊಂದು ಖುಷಿ. ಸೊ ಫ್ರೆಂಡ್ಸ್, ಈಗ ಟೈಮ್ ಆಗಿದೆ ಎಂಟು ಮುಕ್ಕಾಲಾಗಿದೆ. ಸೊ ಬನ್ನಿ ಬೇಗ ನಾಷ್ಟ ಮಾಡ್ಕೊಂಡು ಹೊರಡೋಣ. ಸೊ ಫ್ರೆಂಡ್ಸ್, ಈಗ ತಾನೇ ಬಂದಿದ್ದೀನಿ ಆಫೀಸ್ಗೆ. ನೋಡಿ ಮೇಲೆ ರಿಂಗ್ ಲೈಟ್ ಎಷ್ಟು ಚೆನ್ನಾಗಿದೆ. ನನ್ನ ಫೋನ್ಗೆ ಪೌಚ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ ಫ್ರೆಂಡ್ಸ್? ನನಗಂತೂ ತುಂಬಾ ತುಂಬ ಇಷ್ಟ ಆಯಿತು. ಸೊ ಕೆಲವೊಂದು ಲಿಫ್ಟಲ್ಲಿ ಮಿರರ್ ಇರುತ್ತೆ, ಸೊ ಇಲ್ಲಿ ಇಲ್ಲ. ಸೊ ಇದ್ದಿದ್ರೆ ನಾನು ತೋರಿಸ್ತಿದ್ದೆ. ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಬನ್ನಿ ಈಗ ಹೋಗೋಣ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ಈಗ ಹನ್ನೆರಡು ಇಪ್ಪತ್ತೊಂದಾಗಿದೆ. ಇವಾಗ ಬಂದಿದ್ದೀವಿ ಬ್ರೇಕ್ ಹೋಗೋಣ ಅಂತ. ಸೊ ಬನ್ನಿ ಈಗ ಹೋಗಿ ಕುತ್ಕೊಂಡು ಒಂದು ಹತ್ತು ನಿಮಿಷ ಹೋಗೋಣ. ಮತ್ತೆ ಒಂದು ಹತ್ತು ನಿಮಿಷ ಆದಮೇಲೆ ಹಾಗೆ ಲಂಚ್ ಬ್ರೇಕ್ ಕೂಡ ಬರುತ್ತೆ. ಸೊ ಅದನ್ನು ಮುಗಿಸ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಊಟ ಮಾಡೋಕ್ಕೆ ಬಂದಿದ್ದೀವಿ. ಬೇಗ ಬೇಗ ಊಟ ಮಾಡ್ಕೊಂಡು ಹೋಗಬೇಕು. ಎಲ್ಲ ಕೊಲೀಗ್ಸ್ ಬರ್ತಾ ಇದ್ದಾರೆ, ಬನ್ನಿ. ಸೊ ಫ್ರೆಂಡ್ಸ್, ಬೆಳಗ್ಗೆಯಿಂದ ಫೋನ್ ಯೂಸ್ ಮಾಡಿ ಮಾಡಿ ಬಿಸಿ ಬಂದುಬಿಟ್ಟಿದೆ. ಅದಕ್ಕೆ ಒಂದು ಐದು ನಿಮಿಷ ರೆಸ್ಟ್ ರೆಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಸೊ ನಮ್ಮ ಮ್ಯಾನೇಜರ್ ಕೊಲೀಗ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ಸೊ ಬನ್ನಿ, ಫೋನ್ ಒಂದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಯೂಸ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಗ್ರೀನ್ ಟೀ ಕುಡಿತಾ ಇದ್ದೀನಿ. ಸೊ ಇನ್ನೊಂದು ಇನ್ನೊಂದು ಮಧ್ಯಾಹ್ನ ಮಲಗಿಬಿಟ್ಟಿದ್ದೆ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಮಲಗ್ತೀನಿ ಅಂತಂದೆ. ನಾನು ಕೊಲಿಗ್ ಒಬ್ರಿಗೆ ಎಬ್ಬರಿಸು ಅಂತಂದಿದ್ದೆ, ಅವ್ರು ಎಬ್ಬರಿಸಿಲ್ಲ ಅರ್ಧ ಅವರು. ಅದು ಇಲ್ಲಿ ಮಲ್ಕೊಂಡ್ರೂ ಅರ್ಧ ನಿದ್ದೆ ಆಗಿರುತ್ತೆ. ಸೊ ಯಾಕಂದರೆ ಇಲ್ಲೆಲ್ಲ ಮಾತಾಡೋದು ಕೇಳಿಸ್ತಾ ಇರುತ್ತೆ. ಸೊ ನಿದ್ದೆನೂ ಬರ್ತಾ ಇರುತ್ತೆ, ಅದು ಹೆಂಗೆ ಅನ್ನೋದು ಗೊತ್ತಿಲ್ಲ. ಸೊ ನಿದ್ದೆ ಮಾಡಿ ಎದ್ಮೇಲೆ ತಲೆನೋವು ಸ್ಟಾರ್ಟ್ ಆಗೋಗಿದೆ. ಸೊ ಬನ್ನಿ ಈಗ ಗ್ರೀನ್ ಟೀ ಕುಡಿಗೆ ಕುಡ್ದು ಕೆಲಸ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನಾಲ್ಕೂವರೆ ಆಗಿದೆ, ಇನ್ನು ಒನ್ ಅವರ್ ಅಷ್ಟೇ ಕೆಲಸ ಮಾಡಿ ಆಮೇಲೆ ಮನೆಗೆ ಹೋಗೋಣ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ಐದು ಕಾಲಾಗಿದೆ. ಸೊ ಕಾಲಿಂಗ್ಸ್ ಎಷ್ಟು ಕಾಲ್ ಮಾಡಿ ಮುನ್ನೂರ ಅರವತ್ತೊಂದು ಕಾಲ್ ಮಾಡಿದ್ದೀನಿ ಫ್ರೆಂಡ್ಸ್. ಕನೆಕ್ಟ್ ಆಗಿರೋದು ಬರೀ ನೂರ ಹನ್ನೊಂದು ಕಾಲ್ಸ್ ಅಷ್ಟೇ. ಸೊ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಷ್ಟಪಟ್ಟರೆ ಇಷ್ಟೇ ಫ್ರೆಂಡ್ಸ್. ಇವತ್ತು ಒಂದು ಸ್ವಲ್ಪನೂ ಬ್ರೇಕ್ ತೊಗೊಂಡಿಲ್ಲ, ರೆಸ್ಟ್ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ, ಕಂಟಿನ್ಯೂಸ್ ಆಗಿ ಮಾಡಿದೆ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಮೀಟಿಂಗ್ ಇಟ್ಟಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಕೆಲಸ ಮಾಡೋಣ ಅಂದ್ಕೊಂಡು ಜಾಸ್ತಿನೇ ಕೆಲಸ ಮಾಡಿದೆ ನೋಡಿ. ತ್ರೀ ಸಿಕ್ಸ್ಟಿ ಒನ್ ಅಷ್ಟೇ ಆಗಿದೆ ಬೆಳಗ್ಗೆಯಿಂದ ಈವರೆಗೂ. Three forty nine. Okay friends, ಇದೆಲ್ಲ ಏನೂ ಇಲ್ಲ. ಸೊ ನಮಗೆ ಮೇನ್ ಬೇಕಾಗಿರೋದೇ ಇದು friends, three sixty one. So ಇಷ್ಟು ಕಾಲ್ಸ್ ಆಗಿದೆ ಫ್ರೆಂಡ್ಸ್. ಇನ್ನೂ ಟೈಮ್ ಬಂದು ಒಂದು ಹದಿನಾಲ್ಕು ನಿಮಿಷ ಇದೆ. ಸೊ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಬೇಗ ಮುಗಿಸ್ಕೊಂಡು ಮನೆಗೆ ಹೋಗೋಣ. ಫ್ರೆಂಡ್ಸ್, ಈಗ ತಾನೇ ಗಾಡಿ ಹತ್ರ ಬಂದೆ, ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ನೋಡಿ, ಹನಿ ಹನಿತಾ ಇದೆ. ಸೊ ಬನ್ನಿ, ಬೇಗ ಹೋಗೋಣ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಯಿತು ನೋಡಿ, ನಿಮ್ಗೆ ಸರಿಯಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಅದಕ್ಕೆ ಇಲ್ಲಿ ಮೆಡಿಕಲ್ ಶಾಪ್ ಹತ್ರ ನಿಂತ್ಕೊಂಡಿದ್ದೀವಿ. ಸೊ ನೀವು ಹೋಗಬೇಕು ಫ್ರೆಂಡ್ಸ್. ಮಳೆ ಒಂದು ಸ್ವಲ್ಪ ಕಮ್ಮಿ ಆಗ್ತಿದ್ದಂಗೆ ಹೊರಡ್ತೀನಿ. ಟ್ರಾಫಿಕ್ ಜಾಮ್ ಆಗಿದೆ ಅನ್ಸುತ್ತೆ ನೋಡಿ. ಅಲ್ಲಿ ಆಟೋ ಕಾಣಿಸ್ತಿದೆ ಮುಂದೆ, ಅಲ್ಲಿ ಜಾಮ್ ಆಗಿದೆ ಅನ್ಸುತ್ತೆ. ಸೊ ಬೇಗ ಹೋಗೋಣ ಫ್ರೆಂಡ್ಸ್. ಬೆಳಗ್ಗೆ ಬಿಸ್ಕೆಟ್ ಆಗಿಲ್ಲ ಅಂತ ಮನೆ ಹತ್ರ ನೋಡ್ಕೊಂಬಂದಾನೆ. ನಡಿ ಈಚೆ ನಡಿಯೋ ಬಾ. ಇನ್ನೊಂದ್ಸತಿ ಒಳಗಡೆ ಬಂದರೆ ಕೊಡ್ತೀನಿ ಏಟು. ಬೆಳಗ್ಗೆನೂ ತಿಂದಿಲ್ಲ ಫ್ರೆಂಡ್ಸ್ ಬಿಸ್ಕೆಟು. ಬೆಳಗ್ಗೆ ಎಲ್ಲೋ ಹೋಗ್ಬಿಟ್ಟಿದ್ದ ಕರೆದ್ರೆ, ಇವಾಗ ಬಂದಿದ್ದಾನೆ. ಸೊ ಫ್ರೆಂಡ್ಸ್, ಈಗ ರಾತ್ರಿ ಅಡುಗೆಗೆ ಬಂದು ಗೊಟ್ಕಾರ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಬಿಸಿ ಅನ್ನೋಕ್ಕಂತೂ ತುಂಬಾ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈಗ ನಾನು ತೊಗೊಂಡಿರೋದು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು. ನಿಮಗೆ ಬೇಕಾದ್ರೆ ಬಾಡಿಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಆಮೇಲೆ ಇಲ್ಲಿ ಮಿಕ್ಸಿ ಜಾರ್ಗೆ ಜೀರಿಗೆ ಮತ್ತು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಹಾಕಿ ರುಬ್ಕೊಳ್ಳೋದು. ಹಾಗೆ ಇಲ್ಲಿ ಮಿಕ್ಸಿಗೆ ಬಂದು ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ಳೋದು. ಆ ತಟ್ಟೆಯಲ್ಲಿ ತೋರಿಸಿದ್ದು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊಳ್ಬೇಕು ಫ್ರೆಂಡ್ಸ್, ಆವಾಗಲೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಫ್ರೆಂಡ್ಸ್, ಹಾಗೆ ಗೊಟ್ಕಾರ ಮತ್ತು ಅನ್ನ ಮಾಡಿದ್ನಲ್ಲ, ಮತ್ತು ಮೊಟ್ಟೆ ಇತ್ತು ಲಾಸ್ಟು ಒಂದು ಕ್ರೇಟ್ ತರಿಸಿದ್ದು, ಅದಕ್ಕೆ ಎಗ್ ಬುರ್ಜಿ ಮಾಡ್ಕೊಂಬೇಡ, ಇನ್ನೇನು ಇವತ್ತೇ ಲಾಸ್ಟ್ ಅಲ್ವಾ ಅಂದ್ಬಿಟ್ಟು. ಸೊ ಎಣ್ಣೆ ಹಾಕಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ, ಈರುಳ್ಳಿ ಹಾಕಿ ಮೊಟ್ಟೆ ಹೊಡೆದು ಹಾಕ್ಕೊಳ್ತಿದ್ದೀನಿ. ಆರು ಮೊಟ್ಟೆ ಇತ್ತು ಫ್ರೆಂಡ್ಸ್, ಆರು ಮೊಟ್ಟೆ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಸೊ ಮಾಡ್ಕೊಂಬೇಡ ಅಂದ್ಕೊಂಡು ಇನ್ನೇನು ಇವತ್ತೇ ಲಾಸ್ಟು, ತಿನ್ನೋಂಗಿಲ್ಲ ಬಿಸಾಕೋಂಗಿಲ್ಲ, ದುಡ್ಡು ಕೊಟ್ಟಿರೋದು ಫ್ರೆಂಡ್ಸ್, ಬಿಸಾಕಿದ್ರೆ ಹೊಟ್ಟೆ ಉರಿಯುತ್ತೆ. ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೆ, ಅದ್ರ ಆದರೆ ಈ ಥರ ಡ್ರೈ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಪೆಪ್ಪರು, ಕೊತ್ತಂಬರಿ ಇದಿಷ್ಟು ಹಾಕ್ಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಊಟ ಎಲ್ಲ ಮಾಡಿ ಎಲ್ಲ ತೊಳೆದಿಟ್ಟು ಗ್ಯಾಸ್ ಹತ್ರ ಮತ್ತು ಸಿಂಕು ಎಲ್ಲ ಕಿಚನೆಲ್ಲ ಇವತ್ತೇ ಕ್ಲೀನ್ ಮಾಡಿದ್ದು ಆಗೋಯ್ತು ಫ್ರೆಂಡ್ಸ್. ಇನ್ನು ಬೆಳಗ್ಗೆ ಎದ್ದು ಮನೆ ಒರೆಸಿ ಆರಾಮಾಗೆ ಪೂಜೆ ಸ್ಟಾರ್ಟ್ ಮಾಡ್ಕೋಬೋದು
ಫ್ರೆಂಡ್ಸ್. ನೋಡಿದ್ರಲ್ಲ, ಈಗ ತಾನೇ ಊಟ ಆಯಿತು, ಗೊಟ್ಕಾರ ಮಾಡ್ಕೊಂಡಿದ್ದೆ. ಸೊ ನಾಳೆ ಬೆಳಿಗ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.